ಕೋಟೆನಾಡು ಚಿತ್ರದುರ್ಗ ನಗರ ನವದುರ್ಗಿಯರ ನಾಡು ಸಹ ಹೌದು. ಇಲ್ಲಿ ಆರಾಧ್ಯ ದೇವಿಯ ಸಾಂಪ್ರದಾಯಿಕ ಜಾತ್ರೆ ಉತ್ಸವಗಳು ನಡೆಯುತ್ತೆ. ಸಂಕ್ರಾಂತಿ ವಿಶೇಷವಾಗಿ ಅಧಿದೇವತೆಗೆ ಏಕನಾಥೇಶ್ವರಿ, ಉಚ್ಚಂಗಿ ಎಲ್ಲಮ್ಮ, ಬನಶಂಕರಿ, ತಿಪ್ಪಿನಘಟ್ಟಮ್ಮ, ಬ ಬರಗೇರಮ್ಮ ಹಾಗೆಯೇ ಗೌರಸಂದ್ರ ಮಾರಮ್ಮ, ದುರ್ಗಮ್ಮ, ಧರ್ಮದೇವತೆಯರ ಪೂಜೆ ನಡೆದಿದೆ. ಗೌರಸಂದ್ರ ಮಾರಮ್ಮ ದೇಗುಲದಲ್ಲಿ ಸುಗ್ಗಿ ಹಬ್ಬ ತೇಟ್ ಹಳ್ಳಿ ಸ್ಟೈಲ್ನಲ್ಲೇ ನಡೆದಿದೆ. ಈ ಬಗ್ಗೆ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಪ್ರತಿನಿಧಿ ಮಾಲ್ತೇಶ್ ಅರಸ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ನಾಡಿನಾದ್ಯಂತ ಸಂಕ್ರಾಂತಿ ಸಂಭ್ರಮ ಮನೆ ಮಾಡಿದೆ. ವಿಶೇಷವಾಗಿ ಐತಿಹಾಸಿಕ ಕಲ್ಲಿನ ಕೋಟೆ ಚಿತ್ರದಲ್ಲಿರುವಂತಹ ಏಳು ದೇವಸ್ಥಾನಗಳಲ್ಲೂ ಕೂಡ ವಿಭಿನ್ನ ವಿಶೇಷವಾದಂಥ ಅರ್ಥಪೂರ್ಣವಾದಂಥ ಪೂಜಾ ಕಾರ್ಯಕ್ರಮ ನಡೀತಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಚಿತ್ರದುರ್ಗದ ಗೌರಸಂದ್ರ ಮಾರಮ್ಮ ದೇವಸ್ಥಾನದಲ್ಲಿ ಒಂದು ಸುಗ್ಗಿ ಹಬ್ಬವನ್ನ ಪ್ರಾಮಾಣಿಕವಾಗಿ ಐತಿಹಾಸಿಕತೆಯನ್ನ ಬಿಂಬಿಸಲಿ ಸುಗ್ಗಿಯನ್ನು ಆಚರಣೆ ಮಾಡ್ತಿದ್ದಾರೆ. ಸುಗ್ಗಿ ಹಬ್ಬ ಅಂದ್ರೆ ಏನಂತಂದ್ರೆ ರೈತರ ಪ್ರತಿಬಿಂಬ, ಆ ರೀತಿ ಆಚರಣೆ ಮಾಡ್ತಿರೋಂಥದ್ದು. ನೀವು ಹಿಂಭಾಗ ನೋಡಬಹುದು, ಒಂದು ದೇವಿಯ ಪ್ರತಿರೂಪವನ್ನು ಸ್ಥಾಪನೆ ಮಾಡಿರುವ ಮೂಲಕ ವಿಶೇಷ ಮಾಡಿರುವಂಥದ್ದು. ಇಲ್ಲಿ ಕೆಳಭಾಗದಲ್ಲಿ ಹಸಿರು ಬಳೆಯನ್ನ ಇಟ್ಟು ಕುಂಬಾರ ನಿರ್ಮಾಣ ಮಾಡಿದಂತ ಕುಂಬಾರಿಕೆಯ ಕುಂಭಗಳನ್ನ ವಿಶೇಷ ಸ್ಥಾಪನೆ ಮಾಡಿದ್ದಾರೆ. ಅಷ್ಟೆಲ್ಲ ಇಲ್ಲಿ ಕಬ್ಬನ್ನು ಕೂಡ, ಅಂದ್ರೆ ಸಂಕ್ರಾಂತಿ ಹಬ್ಬ ಅಂತಂದ್ರೆ ಸಿಹಿಯ ವಾತಾವರಣ ಕಬ್ಬಿಂದು, ಹಾಗಾಗಿ ಕಬ್ಬನ್ನು ಕೂಡ ಹಾಕಿರುವಂತದ್ದು. ಇಲ್ಲಿ ಮುಂಭಾಗದಲ್ಲಿ ಬಂದ್ರೆ ಸೂರ್ಯಕಾಂತಿ, ಮೆಕ್ಕೆಜೋಳ ಸೇರಿದಂತೆ ವಿಭಿನ್ನ ಬೆಳೆಗಳನ್ನ ಹಾಕಿದ್ದಾರೆ. ಇಲ್ಲಿ ನೋಡಬಹುದು ನವಧಾನ್ಯಗಳನ್ನ, ಅಂತಂದ್ರೆ ಸಂಕ್ರಾಂತಿ ಸಂಭ್ರಮಗಳಲ್ಲಿ ಎಲ್ಲ ಧಾನ್ಯಗಳು ತುಂಬಾ ಪ್ರಮುಖವಾದಂತ ಆಕರ್ಷಣೆ. ಹಾಗಾಗಿ ನವಧಾನ್ಯಗಳನ್ನು ಕೂಡ ಹಾಕುವ ದಿಸೆಯಲ್ಲಿ ಅತ್ಯಂತ ಕೆಲಸವನ್ನು ಮಾಡಿರುವಂತದ್ದು. ಅಷ್ಟೇ ಅಲ್ಲ, ಈ ಭಾಗದಲ್ಲಿ ನೋಡಬಹುದು ಎತ್ತಿನ ಗಾಡಿಯನ್ನ ಪ್ರಮುಖವಾಗಿ ಈ ಈ ಈ ಒಂದು ಪ್ರಾದೇಶಿಕವಾಗಿರುವಂತ ಗಾಡಿಗಳಲ್ಲಿ ಎತ್ತಿನ ಗಾಡಿ ಪ್ರಮುಖ ಪಾತ್ರ ವಹಿಸುತ್ತೆ. ಇಂತಹ ಗಾಡಿಗಳು ಇತ್ತೀಚೆಗೆ ಕಣ್ಮರೆ ಆಗ್ತಿದ್ದ ದಿಸೆಯಲ್ಲಿ ಆ ಎತ್ತಿನ ಗಾಡಿಗಳನ್ನು ತೋರಿಸುವ ದಿಸೆಯಲ್ಲಿ ಕೆಲಸ ಮಾಡ್ತಿರುವಂತದ್ದು. ಈ ಭಾಗದ ದೇವಿಯ ಮುಖವಾಡವನ್ನ ವಿಶೇಷವಾಗಿ ಪ್ರತಿಬಿಂಬಿಸಿ ಅಲಂಕಾರಕೃತವಾಗಿ ಮಾಡಿರುವಂತದ್ದು. ಅಂದ್ರೆ ಒಂದು ಚಿತ್ರದಲ್ಲಿರುವಂತಹ ಗೌರಸಂದ್ರ ಮಾರಮ್ಮ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಆಕರ್ಷಣೆಯಾಗಿ ಇಲ್ಲಿ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಒಂದು ವಿಶೇಷವಾದಂತ ಅಲಂಕೃತವಾಗಿ ಎಲ್ಲ ಬೆಳೆಗಳನ್ನ ಹಾಕುವ ಮೂಲಕ ಅತ್ಯಂತ ಕಾಳಜಿಯಿಂದ ಮಾಡಿರುವಂಥದ್ದು. ಹಾಗಾಗಿ ಒಂದು ಅಂತ ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂಥ ಗೌರಸಂದ್ರ ಮಾರಮ್ಮ ದೇವಸ್ಥಾನದಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಮಾಡುವಂಥ, ಹಾಗಾಗಿ ಇಲ್ಲಿ ಈಗಾಗಲೇ ಭಕ್ತರು ಕೂಡ ಬಂದು ವೀಕ್ಷಣೆ ಮಾಡಿ ಹೋಗ್ತಿದ್ದಾರೆ. ಒಂದು ಈ ಭಾಗದಲ್ಲೂ ಕೂಡ ನೀವು ನೋಡಬಹುದು, ಉತ್ತುತ್ತಿ, ಆ ಕೊಬ್ಬರಿ, ಮೆಕ್ಕೆಜೋಳ, ಬೆಲ್ಲ, ಸೂರ್ಯಕಾಂತಿ, ಹಕ್ಕಿ ಬೆಳೆಗಳೆಲ್ಲರೂ ಕೂಡ ಇಟ್ಟು ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಈ ಬಗ್ಗೆ ಅಂದ್ರೆ ನಾವು ನೋಡೋದಂತಂದ್ರೆ ಗೌರಸಂದ್ರ ಮಾರಮ್ಮ ದೇವಸ್ಥಾನ ಆಗಿರುವಂತ ಈ ಒಂದು ಆಚರಣೆ ಅತ್ಯಂತ ವಿಶೇಷವಾಗಿದೆ. ಬನ್ನಿ ಕೇಳೋಣ ಪೂಜಾರನ್ನ. ಸರ್ ಹೇಳಿ ಸರ್, ಇದನ್ನ ಯಾವ ರೀತಿ ಅಲಂಕೃತವಾಗಿ ಮಾಡಿದಿರಿ ಅಂತೇಳಿ.
ಪ್ರತಿಯೊಂದೂ ನವಧಾನ್ಯ ಸೇರಿಸಿ ಪ್ರತಿ ಹಬ್ಬಕ್ಕೆ ಏನು ಧಾನ್ಯ ಬೆಳಿತೀವೋ ಅದನ್ನೆಲ್ಲನೂ ನಾವು ಇಟ್ಟು ಪೂಜೆ ಮಾಡ್ತೀವಿ. ಅದು ಎಲ್ಲ ಯಾವುದೂ ಬಿಡೋಂಗಿಲ್ಲ. ಪ್ರತಿ ಏನು ಆಹಾರ ತಿನ್ನೋದಿರುತ್ತೋ ಎಲ್ಲ ಧಾನ್ಯಗಳನ್ನು ಬೆಳೆದು ವಿಶೇಷವಾಗಿ ಪೂಜೆ ಮಾಡ್ತೀವಿ. ಅದು ಪ್ರತಿ ಪ್ರತಿ ವರ್ಷವೂ ಒಂದು ವರ್ಷ ವರ್ಷ ಅದು ಇನ್ನೂ ಜಾಸ್ತಿಯೇ ಮಾಡ್ತೀವಿ.
ಅಂದ್ರೆ ಪ್ರತಿ ವರ್ಷನೂ ಈ ರೀತಿ ಮಾಡ್ತೀರಿ ಹೆಂಗೆ ಅಂತ?
ಪ್ರತಿ ವರ್ಷವೂ ಇದೇ ಥರ ಮಾಡ್ತೀವಿ.
ಯಾವ ಕಾರಣಕ್ಕೂ ಅದು ಇದಾಗೋದಿಲ್ಲ. ಎಲ್ಲ ದೇವಿ ಅಲಂಕಾರ, ಎಲ್ಲ ಜನಗಳು ನೋಡೋಂಗೆ, ವೀಕ್ಷಣೆ ಮಾಡೋಂಗೆ ಪ್ರತಿಯೊಂದು ಧಾನ್ಯನೂ ಇಟ್ಟು ಪೂಜೆ ಮಾಡಿ ಅಷ್ಟೇ. ಬೆಳಗ್ಗೆ ಐದು ಗಂಟೆಗೆ ಪೂಜೆ ಶುರುವಾಗ್ಬಿಡುತ್ತೆ. ಶುರುವಾಗಿ ರಾತ್ರಿ ಹತ್ತು ಗಂಟೆ ತನಕನೂ ಪೂಜೆ ನಡೀತದೆ. ಭಕ್ತಾದಿಗಳು ಬರ್ತಾ ಹೋಗಿ ಬರ್ತಲೇ ಇರ್ತಾರೆ. ಹತ್ತು ಗಂಟೆ ತನಕ ಭಕ್ತಾದಿಗಳು ಬರ್ತಲೇ ಇರ್ತಾರೆ.
ಅಂದ್ರೆ ಮುಂಜಾನೆಯಿಂದಲೂ ಕೂಡ ಸುಗ್ಗಿ ಹಬ್ಬ ಯಶಸ್ವಿಯಾಗಿರುವಂಥದ್ದು. ನೀವು ನೋಡ್ಬೋದು, ಈ ಭಾಗದಲ್ಲಿ ಎಲ್ಲರೂ ಕೂಡ ಫೋಟೋವನ್ನು ತೆಗೆಸುವಂತ ಪ್ರಕ್ರಿಯೆಯನ್ನು ಮಾಡ್ತಿರೋಂಥದ್ದು. ಅಷ್ಟೇ ಅಲ್ಲ, ಇದು ತುಂಬಾ ಐತಿಹಾಸಿಕವಾದ ತುಂಬಾ ಹಳೆಯ ಮರ, ಅಂದ್ರೆ ಮರವನ್ನು ಕೂಡ ಕಾಪಾಡಿಕೊಂಡು ಬಂದ. ಹಾಗಾಗಿ ಒಂದು ಏನಂತಂದ್ರೆ ಈ ಭಾಗದಲ್ಲಿರುವಂಥದ್ದು ದೇವು, ಸೊ ದೇವರ ಅಲಂಕೃತವನ್ನು ಮಾಡಿರುವಂಥದ್ದು ಒಂದ್ ಕಡೆ ಆದ್ರೆ, ಒಂದ್ ಕಡೆ ಸಂಕ್ರಾಂತಿ ಸಂಭ್ರಮ ಅಂತ ತುಂಬಾ ವಿಶೇಷವಾಗಿರುತ್ತೆ. ಹಾಗಾಗಿ ಪೂಜಾ ಕಾರ್ಯಕ್ರಮ ಭಾಗಿಸುವಂಥದ್ದು ಕೂಡ ಬರುವಂಥದ್ದು. ಇಲ್ಲಿ ನೋಡ್ಬೋದು, ಇಲ್ಲಿ ಇನ್ನೂ ಇಲ್ಲಿ ವಿಶೇಷ ಅಂತಂದ್ರೆ ದೇವಿ ವಿಗ್ರಹವನ್ನ ತುಂಬಾ ಅಲಂಕಾರ ಮಾಡಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಮಟ್ಟಿಗೆ ಐತಿಹಾಸಿಕವಾಗಿ ಒಂದು ಎಲ್ಲ ದೇವಸ್ಥಾನಗಳನ್ನ ಅಲಂಕೃತವಾಗಿ ಮಾಡುವಂಥದ್ದು ಇಲ್ಲಿನ ಪರಂಪರೆ. ಅಂದ್ರೆ ಚಿತ್ರದುರ್ಗದ ಯಾವುದೇ ದೇವಸ್ಥಾನಗಳು ಅಂದ್ರೆ ಏಳು ದೇವರುಗಳಿಗೂ ಕೂಡ ಹೊರಗಡೆ ಹೋದ್ರೆ ಅತ್ಯಂತ ಅಲಂಕೃತ ಮಾಡಿ ಅದನ್ನ ಬಿಡುವಂಥದ್ದು. ಅದೇ ದಿಶೆಯಲ್ಲಿ ವಿಶೇಷವಾಗಿ ದೇವಿ ಅಲಂಕಾರವನ್ನು ಮಾಡಿದ್ದಾರೆ. ಅಂದ್ರೆ ಒಂದು ಸಂಕ್ರಾಂತಿ ಸಂಭ್ರಮದಲ್ಲಿ ರೈತರ ಉತ್ಸಾಹವನ್ನ ಇಮ್ಮಡಿ ಮಾಡಿದ ದಿಶೆಯಲ್ಲಿ ಈ ಕೆಲಸವನ್ನು ಮಾಡ್ತಿರೋಂಥದ್ದು. ಒಂದು ಈ ಭಾಗ ನೋಡ್ಬೋದು ನೀವು, ವಿಶೇಷವಾಗಿ ಇವರು ಆ ಏನು ಉರಿಮೆ ಬಾರಿಸುವಂಥದ್ದು, ಅಂದ್ರೆ ಜಾನಪದ ಪರಿಕರಗಳನ್ನು ಬಾರಿಸುವಂಥದ್ದು ಕೂಡ ಇಲ್ಲಿರುವಂಥದ್ದು. ಮತ್ತೆ ಈ ಭಾಗ ನೋಡ್ಬೋದು, ಅಮ್ಮರು ಕೂತ್ಕೊಂಡಿದ್ದಾರೆ, ಅವರು ಕೂಡ ಆ ದೇವರ ಕೆಲಸವನ್ನು ಮಾಡುವಂಥದ್ದು. ಒಟ್ಟಾರೆ ಬೆಳವಣಿಗೆಗಳಲ್ಲಿ ಇಲ್ಲಿರುವಂಥದ್ದು ಕಬ್ಬನ್ನ ಕಟ್ಟಿ ಮಾಡುವಂತ ಎಲ್ಲ ಕೆಲಸಗಳು. ಅದೇನೇ ಆಗ್ಲಿ, ಸುಗ್ಗಿಯ ಹಬ್ಬ ಸಂಭ್ರಮ ರಾಜ್ಯದ ವಿವಿಧ ಭಾಗಗಳಲ್ಲಿ ವಿಶೇಷವಾಗಿರ್ತದೆ. ಮಧ್ಯ ಕರ್ನಾಟಕ ಕೋಟೆನಾಡು ಚಿತ್ರದಲ್ಲಿ ಈ ರೀತಿ ಅಲಂಕೃತ ಮಾಡಿ ವಿಶೇಷವಾಗಿ ಮಾಡುವಂಥದ್ದು. ಇದೊಂದು ಎಲ್ಲ ಅಲಂಕೃತ ವ್ಯವಸ್ಥೆಗಳಿಗೆ ಸಾಕಷ್ಟು ರೀತಿಯ ಭಕ್ತರು ಕೂಡ ಬಂದು ದರ್ಶನ ಪಡೆದಿದ್ದಾರೆ. Madeshwara Zee Kannada News, Chitradurga.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.